ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು 2025ರನಾಗ ಯಾವ ಸೆಕ್ಟರ್ ಹೆಚ್ಚು ಪರ್ಫಾರ್ಮ್ ಮಾಡ್ಬೋದು ಅಂತ ತಿಳ್ಕೊಳ್ಳೋದು ನೋಡ್ರಿ. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಯಾವಾಗಲೂ ಸ್ಟಾಕ್ ಮಾರ್ಕೆಟ್ನಾಗ ನೀವು ಹೆಚ್ಚು ಗ್ರೋತ್ ಇರೋ ಸೆಕ್ಟರ್ ಅದ ಸ್ಟಾಕ್ಗಳನ್ನು ಬಾಯ್ ಮಾಡ್ರೆ ನಿಮಗೆ ಹೆಚ್ಚು ರಿಟರ್ನ್ ಸಿಗೋದ ಚಾನ್ಸಸ್ ಇರ್ತೈತಿ. ಯಾವಾಗಲೂ ಸ್ಟಾಕ್ ಮಾರ್ಕೆಟ್ನಾಗ ನೋಡಿರ್ಬೋದು ವೀಕ್ಷಕರೇ, ಈಗ 5-6 ವರ್ಷ ಹಿಂದೆ ನೋಡಿರ್ಬೋದು ನೀವು, IT ಸ್ಟಾಕ್ಗಳು ಓಡಾತಿದ್ದು ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ. ಈಗ ಫಾರ್ಮಾ ಸ್ಟಾಕ್ ಆಗಲಿ ಅಥವಾ ರಿನ್ಯೂಯಬಲ್ ಎನರ್ಜಿ ಸ್ಟಾಕ್ಗಳ ಏರಾತವ. ನನ್ನ ವೀಕ್ಷಕರೇ, ಯಾವಾಗಲೂ ನೀವು ಯಾವುದೂ ಸ್ಟಾಕನ್ನು ಬಾಯ್ ಮಾಡ್ಬೇಕಂದ್ರೆ ಯಾವ್ದು ಸೆಕ್ಟರ್ದು ಗ್ರೋತ್ ಐತಿ ಅಂಥ ಸ್ಟಾಕನ್ನು ಬಾಯ್ ಮಾಡ್ರೆ ನಿಮ್ಗೆ ಹೆಚ್ಚು ರಿಟರ್ನ್ ಸಿಗೋ ಚಾನ್ಸಸ್ ಇರ್ತೈತಿ. ಯಾವಾಗಲೂ ಸ್ಟಾಕ್ ಮಾರ್ಕೆಟ್ನಾಗ ನಮ್ಮ ಇಂಡೆಕ್ಸ್ 15% ರಿಟರ್ನ್ ಕೊಡ್ತೈತಿ. 15%ಕ್ಕಿಂತ ನೀವು ಏನ್ರೆ ಸ್ವಲ್ಪ 1% 2% ಹೆಚ್ಚು ರಿಟರ್ನ್ ತೆಗೆದ್ರೂ ನೀವು ಒಬ್ಬರ ಚಲೋ ಇನ್ವೆಸ್ಟರ ಅಂತಂದ್ರೆ 16, 17, 18% ತೆಗೆದ್ರೂ ಚಲೋ ಇನ್ವೆಸ್ಟರ. ಅನಾನ ವೀಕ್ಷಕರೇ, ನೀವು ಇಂಡೆಕ್ಸನ್ನು ಬೀಟ್ ಮಾಡಿ ಚಲೋ ಇನ್ವೆಸ್ಟ್ಮೆಂಟನ್ನು ಮಾಡ್ಬೇಕಂತಿದ್ರೆ ನೀವು ಯಾವಾಗನೂ ಹೆಚ್ಚು ಗ್ರೋತ್ ಇರೋ ಸೆಕ್ಟರ್ದ ಸ್ಟಾಕ್ಗಳನ್ನು ಬಾಯ್ ಮಾಡ್ಬೇಕಾಗ್ತೈತಿ. ಅನಾನ ವೀಕ್ಷಕರೇ, ಇವತ್ತಿನ ವಿಡಿಯೋನಾಗ ನಾವು 2025ರನಾಗ ಯಾವ ಸೆಕ್ಟರ್ ಹೆಚ್ಚು ಗ್ರೋತ್ ಆಗ್ಬೋದು ಅಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಒಂದನೇ ಸೆಕ್ಟರ್ ಯಾವ್ದಂತಂದ್ರೆ AI sector. AI ಸೆಕ್ಟರ್ದ ಮಹತ್ವ ಈಗಿನ ಕಾಲನಾಗ ಭಾಳ ಐತಿ. ವೀಕ್ಷಕರೇ, ನೀವು ನೋಡಿರ್ಬೋದ, ಸಣ್ಣವ್ರದಿಂದ ದೊಡ್ಡವ್ರ ಎಲ್ಲ AI ಅನ್ನ ಯೂಸ್ ಮಾಡಿನ ಕೆಲಸ ಮಾಡ್ಕೊಳತ್ತಾರ. ಅನಾನ 2025ರಾಗ ಅಥವಾ 2025 ಅಂತಿಲ್ಲ ವೀಕ್ಷಕರೇ, ಇಲ್ಲಿಂದ 5ರಿಂದ 10 ವರ್ಷ ಮುಂದೆಲ್ಲ AIನ ಫ್ಯೂಚರ್ ಆಗ್ತೈತಂತ ನನಗನ್ನಿಸ್ತೈತಿ. ಅನಾನ ವೀಕ್ಷಕರೇ, AI ಸೆಕ್ಟರ್ದು ಸ್ಟಾಕ್ಗಳ ಭಾಳ ಇರ್ಬೋದು. AI ಸೆಕ್ಟರ್ನಾಗ ಮತ್ತು ಹಲವಾರು ಸೆಗ್ಮೆಂಟ್ಗಳು ಬರ್ತಾವ. ಅದ್ರಾಗ ವೀಕ್ಷಕರೇ, ಯಾವ ಸೆಗ್ಮೆಂಟ್ದು ಸ್ಟಾಕ್ಗಳು ಹೆಚ್ಚು ಏರ್ಬೋದು ಅಂತ ನಾವು ಡೀಟೇಲ್ದಾಗ ಈಗ ಹೇಳ್ತೇನೆ ನೋಡ್ರಿ. ನೋಡ್ರಿ, AIನಾಗ ಭಾಳ ಬರ್ತಾವ. ಅದ್ರಾಗ AI powered health care solution ಕೊಡೋ ಕಂಪ್ನಿಗಳ ಭಾಳ ಇರೋ ಚಾನ್ಸಸ್ ಐತಿ ವೀಕ್ಷಕರೇ. ಅವ್ರ ಮ್ಯಾಗ ನಿಮ್ದ ಕಣ್ಣು ಹೆಚ್ಚಿರ್ಬೇಕ. ಮತ್ತೆ ಎರಡನೇದ ಆಟೋನೋಮಸ್ ವೆಹಿಕಲ್ ರೆಡಿ ಮಾಡೋ ಕಂಪ್ನಿಗಳ ಮ್ಯಾಗೂ ನಿಮ್ದ ಕಣ್ಣಿರ್ಬೇಕ. ಆಟೋನೋಮಸ್ ವೆಹಿಕಲ್ ಅಂತಂದ್ರೆ ವೀಕ್ಷಕರೇ, ಡ್ರೈವರ್ಲೆಸ್ ಕಾರ್ಗಳು ಅಂತೇವಲ್ಲ ರೀ, ಡ್ರೈವರ್ಲೆಸ್ ಕಾರ್ಗಳನ್ನ ರೆಡಿ ಮಾಡೋ ಕಂಪ್ನಿಗಳ ಮ್ಯಾಗೂ ನಿಮ್ದ ಕಣ್ಣಿರ್ಬೇಕ. ಅವು ಕಾರ್ಗಳನ್ನ ರೆಡಿ ಮಾಡೋದಿಲ್ಲ, ಅದ್ರದ ಟೆಕ್ನಾಲಜಿಯನ್ನ ರೆಡಿ ಮಾಡೋ ಕಂಪ್ನಿ ಮ್ಯಾಗ ನಿಮ್ದ ಕಣ್ಣಿರ್ಬೇಕು ವೀಕ್ಷಕರೇ. ಮತ್ತು ವೀಕ್ಷಕರೇ, ಎಂಟರ್ಪ್ರೈಸ್ AI ready ಮಾಡೋ ಕಂಪ್ನಿಗಳ ಮ್ಯಾಗ ಕಣ್ಣಿರ್ಬೇಕು ಮತ್ತು ಸೈಬರ್ ಸೆಕ್ಯೂರಿಟಿ ಪ್ರೊವೈಡ್ ಮಾಡೋ ಕಂಪ್ನಿಗಳ ಮ್ಯಾಗೂ ನಿಮ್ದ ಕಣ್ಣಿರ್ಬೇಕು. ಈಗ ಬಾರಿ ವೀಕ್ಷಕರೇ, ನಾವು ಎರಡನೇ ಸೆಕ್ಟರ್ ನೋಡೋಣ. ಎರಡನೇ ಸೆಕ್ಟರ್ ಯಾವ್ದಂತಂದ್ರೆ ರಿನ್ಯೂಯಬಲ್ ಎನರ್ಜಿ ಸೆಕ್ಟರ್. ವೀಕ್ಷಕರೇ, ಈಗಿನ ಕಾಲ್ನಾಗ ನೀವು ನೋಡಿರ್ಬೋದ, ಜಗತ್ನಾಗ ಎಷ್ಟು ಕ್ಲೈಮೇಟ್ ಚೇಂಜಸ್ ಆಗತ್ತವ ಮತ್ತು ಹವಾಮಾನನು ಎಷ್ಟು ಹೊಲಸಾಗೈತೆ ಅಂತ ನಿಮ್ಗೆಲ್ಲರಿಗೂ ಗೊತ್ತೈತಿ. ಅನಾನ ವೀಕ್ಷಕರೇ, ರಿನ್ಯೂಯಬಲ್ ಎನರ್ಜಿ ಸೆಕ್ಟರೇ ಗ್ರೋ ಆಗೋದಂತ ನನಗೆ ಅನಿಸ್ತೈತಿ. ಅದ್ರಾಗ ನಮ್ಮ ದೇಶನಾಗ್ರೆ ಮೊದಲು ಗ್ರೋ ಆಗ್ಬೇಕ್ರಿ ವೀಕ್ಷಕರೇ ರಿನ್ಯೂಯಬಲ್ ಎನರ್ಜಿ. ಯಾಕಂದ್ರೆ ನಮ್ಮ ದೇಶ ಭಾಳ ಪೆಟ್ರೋಲನ್ನು ಕನ್ಸಂಪ್ಷನ್ ಮಾಡ್ತೈತಿ. ಭಾಳ ಪೆಟ್ರೋಲನ್ನು ಕನ್ಸಂಪ್ಷನ್ ಮಾಡೋದ್ರಿಂದ ನಮ್ಮ ದೇಶನಾಗ ನಾವು ಪೆಟ್ರೋಲನ್ನು ಸಿಗಂಗಿಲ್ಲ ನಮ್ಮ ದೇಶನಾಗ. ನಾನಾ ವೀಕ್ಷಕರೇ, ಪೆಟ್ರೋಲ್ ನಮ್ಮ ದೇಶನಾಗ ಸಿಗಂಗಿಲ್ಲ. ಅದ ಕಾರಣ ನಾವು ಬೇರೆ ದೇಶಗಳಿಂದ ಪೆಟ್ರೋಲನ್ನು ಇಂಪೋರ್ಟ್ ಮಾಡ್ಕೋತೇವಿ. ಅದ ಕಾರಣ ವೀಕ್ಷಕರೇ, ನಮ್ಮ ದೇಶದ ಎಷ್ಟೋ ರೊಕ್ಕ ಹೋಗ್ಬಿಡ್ತೈತಿ ಹೊರಗೆ. ಅನಾನ ವೀಕ್ಷಕರೇ, ನಾವು ಎಷ್ಟಾಗ್ತೈತೆ ಅಷ್ಟ ಪೆಟ್ರೋಲ್ ಕನ್ಸಂಪ್ಷನನ್ನು ಕಡಿಮೆ ಮಾಡಿ ರಿನ್ಯೂಯಬಲ್ ಎನರ್ಜಿ ಕಡೆ ಹೋಗ್ಬೇಕಾಗ್ತೈತಿ. ಅನಾನ ರಿನ್ಯೂಯಬಲ್ ಎನರ್ಜಿದು ಸೆಕ್ಟರ್ದು ಸ್ಟಾಕ್ಗಳ್ರೆ 2025 ಅಷ್ಟೇ ಇಲ್ಲ ವೀಕ್ಷಕರೇ, 5ರಿಂದ 10 ವರ್ಷ ಮತ್ತೆ ಏರ್ಕೊಂತಾನೆ ಹೋಗ್ತಾವ. ಯಾಕಂದ್ರೆ ಮೇನ್ ಎನ್ವೈರ್ಮೆಂಟ್ ಅಂತಂದ್ರೆ ವೀಕ್ಷಕರೇ, ನೆಕ್ಸ್ಟ್ ನಮಗೆ ಪೆಟ್ರೋಲ್ ಬೇರೆ ದೇಶಗಳಿಂದ ತೊಗೋಬೇಕಾಗತ್ತೈತಲ್ಲ ರೀ, ಅದು ರೊಕ್ಕ ನಮ್ಮ ಕಡೆ ಉಳಿತಾವ, ಅದ್ರಲ್ಲೇನೋ ನಮ್ಮ ದೇಶ ಶ್ರೀಮಂತ ಆಗ್ಬೋದು. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತೇನೆ. ನಾನು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಲಿಲ್ಲ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಯಾಕೆ ಡಾಲರ್ ಪ್ರೈಸ್ ಹೆಚ್ಚಾಗತೈತೆ ಅನ್ನೋದು ಮೇನ್ ಇಂಪ್ಯಾಕ್ಟ್ ಪೆಟ್ರೋಲ್ದಿಂದ ವೀಕ್ಷಕರೇ. ವೀಕ್ಷಕರೇ, ಮೂರನೇ ಸೆಕ್ಟರ್ ಯಾವ್ದಂತಂದ್ರೆ ಹೆಲ್ತ್ ಕೇರ್ ಆ್ಯಂಡ್ ಬಯೋಟೆಕ್ನಾಲಜಿ. ವೀಕ್ಷಕರೇ, ಈಗೇನು ಜನಸಂಖ್ಯೆ ಏರಾತೈತಿ ಅದೇ ಥರ ವೀಕ್ಷಕರೇ ಹಲವಾರು ರೋಗಗಳನ್ನು ಏರಾತವ. ಅನಾನ ಮತ್ತು ಮೇನ್ ಏನಂತಂದ್ರೆ ಯಾವುದೂ ರೋಗಗಳು ಬರಲಿ ಮನುಷ್ಯ ಕಾಂಪ್ರಮೈಸ್ ಮಾಡಂಗಿಲ್ಲ. ವೀಕ್ಷಕರೇ, ಬಡೂರ್ ಅಂತ ಬಡೂರ್ ವ್ಯಕ್ತಿನೂ ಯಾವುದೇ ರೋಗ ಬಂತಂದ್ರೆ ಅದಕ್ಕೆ ಉಪಾಯಕ್ಕೆ ಎಷ್ಟು ಹಣವನ್ನು ಖರ್ಚು ಮಾಡೋಕೆ ರೆಡಿ ಇರ್ತಾರೆ. ಅನಾನ ವೀಕ್ಷಕರೇ, ಇಂಥ ಕಂಪ್ನಿಗಳು ಹೆಲ್ತ್ ಕೇರ್ ಮತ್ತು ಬಯೋಟೆಕ್ನಾಲಜಿನಾಗ ಏನು ಕೆಲಸ ಮಾಡ್ತಾವೆ ಇಂಥ ಕಂಪ್ನಿಗಳ್ಗೆ ಭಾಳ ಲಾಭ ಆಗೋ ಚಾನ್ಸ್ ಐತಿ. ಇದು 5 ವರ್ಷ ಇಲ್ಲ ವೀಕ್ಷಕರೇ, ಇದು ಹಲವಾರು ವರ್ಷ ನಡಿತೈತ್ರಿ ಇದು ಫಾರ್ಮಾ ಸೆಕ್ಟರ್. ಅನಾನ ಫಾರ್ಮಾ ಮತ್ತು ಇದು ಹೆಲ್ತ್ ಕೇರ್ ಬಯೋಟೆಕ್ನಾಲಜಿ ಸೆಕ್ಟರ್ ಮ್ಯಾಗ್ರೆ ನಾ ಭಾಳ ಬುಲ್ಲಿಸಿದ್ದೇನೆ. ಯಾಕಂದ್ರೆ ಯಾವಾಗಿನ ತನಕ ಮನುಷ್ಯ ಜಾತಿ ಐತಿ ಅವಾಗಿನ ತನಕ ಇವತ್ತದ ಅವಶ್ಯಕತೆ ಇದ್ದೇ ಇರ್ತೈತಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಈಗ ಬರೀ ನೆಕ್ಸ್ಟ್ ಸೆಕ್ಟರ್ ನೋಡೋಣ. ನೆಕ್ಸ್ಟ್ ಯಾವ್ದಂತಂದ್ರೆ ಸೈಬರ್ ಸೆಕ್ಯೂರಿಟಿ. ವೀಕ್ಷಕರೇ, ಈಗಿನ ಕಾಲನಾಗ ನೀವು ನೋಡಿರ್ಬೋದು ಎಲ್ಲ ಡಿಜಿಟಲಿನಾಗ ಆತೈತಿ. ಡಿಜಿಟಲ್ ಪೇಮೆಂಟು ಡಿಜಿಟಲಿ ಆಗ್ತೈತಿ. ನೀವು ಈಗ ಮೂವಿನೂ ವೀಕ್ಷಕರೇ ಥಿಯೇಟರ್ನ ಹೆಚ್ಚು ನೋಡೋಕೆ ಹೋಗಂಗಿಲ್ಲ, OTTನಾಗನ ನೋಡ್ತೀರಿ. A to Z ವೀಕ್ಷಕರೇ, ಈಗ ಮನುಷ್ಯ ಹೇಳಿ ನಾ ವೀಕ್ಷಕರೇ 100% ಟೈಮ್ನಾಗ 80 to 90% time ವೀಕ್ಷಕರೇ ಸೋಷಿಯಲ್ ಮೀಡಿಯಾನಾಗ ಕಳೀತಾನ. ಅನಾನ ವೀಕ್ಷಕರೇ, ಇಂಥ ಸೋಷಿಯಲ್ ಮೀಡಿಯಾ ಕಾಲ್ನಾಗ ಪೇಮೆಂಟು ಸೋಷಿಯಲ್ ಮೀಡಿಯಾನಾಗ ಆಗತೈತಿ. ನಿಮ್ಮ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸು ನೀವು ಮೊಬೈಲ್ನಾಗ ಸೇವ್ ಮಾಡಿರ್ತೀರಿ. ಅನಾನ ವೀಕ್ಷಕರೇ, ಎಲ್ಲ ಇನ್ಫಾರ್ಮೇಷನ್ ನಿಮ್ದು ಮೊಬೈಲ್ನಾಗನ ಐತಿ. ಅನಾನ ನೆಕ್ಸ್ಟ್ 2025ನೇ ಆಗಲಿ ಅಥವಾ ಮುಂದಿನ ಎಷ್ಟೋ ವರ್ಷ ಗಂಟ್ಲೆ ವೀಕ್ಷಕರೇ ಇದು ನಡಿತೈತಿ. ಯಾವ್ದು ಯಾವ ಸೆಕ್ಟರ್ ಅಂತಂದ್ರೆ cyber security sector. Cyber security ಏನು ಮಾಡ್ತೈತೆ ಅಂದ್ರೆ ವೀಕ್ಷಕರೇ, ಹ್ಯಾಕರ್ಗಳಿಂದ ಉಳಿಸ್ತೈತಿ ನಿಮ್ಮ ಡೇಟಾನ ಬ್ರೀಚ್ ಹಾಕೊಡಂಗಿಲ್ಲ. ನಾನು ವೀಕ್ಷಕರೇ, ಸೈಬರ್ ಸೆಕ್ಯೂರಿಟಿ ಸೆಕ್ಟರು ಭಾಳ ಇರ್ತೈತಿ. ಸೈಬರ್ ಸೆಕ್ಯೂರಿಟಿನಾಗೂ ಹಲವಾರು ವೀಕ್ಷಕರೇ ಮತ್ತು ಸೆಗ್ಮೆಂಟ್ಗಳು ಇರ್ತಾವೆ. ಅದ್ರ ನಿಮ್ಮ ಪರ್ಟಿಕ್ಯುಲರ್ ಹತ್ರ ಮ್ಯಾಕನ್ ಇರ್ಬೇಕಂದ್ರೆ ಕ್ಲೌಡ್ ಸೆಕ್ಯೂರಿಟಿ, ನೆಟ್ವರ್ಕ್ ಸೆಕ್ಯೂರಿಟಿ, ಈ ಥರ ವೀಕ್ಷಕರೇ AI drive security solutions ಇಂಥವು ಇದ್ರನ್ನಾಗ ಯಾವ ಕೆಲಸ ಮಾಡ್ತಾವಲ್ಲ ರೀ ಕಂಪ್ನಿಗಳು, ಅವು ಭಾಳ ಗ್ರೋತ್ ತೋರ್ಸೋ ಚಾನ್ಸಸ್ ಐತಿ. ನಾನು ಸೈಬರ್ ಸೆಕ್ಯೂರಿಟಿ ಸೆಕ್ಟರ್ನು ಭಾಳ ಗ್ರೋ ಆಗ್ತೈತೆ ಅಂತ ನನಗನ್ನಿಸ್ತೈತಿ. ಬರ್ರಿ ವೀಕ್ಷಕರೇ, ಈಗ ಲಾಸ್ಟ್ ಐದನೇ ಸೆಕ್ಟರ್ ಯಾವ್ದಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಲಾಸ್ಟ್ ಐದನೇ ಸೆಕ್ಟರ್ ಯಾವ್ದಂತಂದ್ರೆ ಫಿನ್ಟೆಕ್ ಸೆಕ್ಟರ್. ಫಿನ್ಟೆಕ್ ಅಂತಂದ್ರೆ ವೀಕ್ಷಕರೇ ಫೈನಾನ್ಷಿಯಲ್ ಟೆಕ್ನಾಲಜಿ ಸೆಕ್ಟರ್ ಅನ್ಬೋದು. ವೀಕ್ಷಕರೇ, ಈಗಿನ ಕಾಲ್ನಾಗ ನೀವು ನೋಡಿರ್ಬೋದು, ಸಣ್ಣ ಸಣ್ಣ ಅಂಗಡಿದವ್ರ ಹಣ್ಣು ಮಾರೋರಾಗಲಿ ಅಥವಾ ವೆಜಿಟೇಬಲ್ ಸೆಲ್ ಮಾಡೋರಾಗಲಿ ವೀಕ್ಷಕರೇ, ಫೋನ್ಪೇ, ಗೂಗಲ್ ಪೇ ಇವೆಲ್ಲ ಆನ್ಲೈನ್ ಪೇಮೆಂಟದ ಮೆಥಡನ್ನು ಈಗ ಎಕ್ಸೆಪ್ಟ್ ಮಾಡತ್ತಾರ. ಅಂತಂದ್ರೆ ನೀವು ನೋಡಿರ್ಬೋದು ಇದು ಫಿನ್ಟೆಕ್ ಕಂಪ್ನಿಗಳ ವೀಕ್ಷಕರೇ ಯಾವ ಥರ ಬೆಳತಾವಂತ. ಅನಾನ ಈಗಿನ ಕಾಲ್ನಾಗ ವೀಕ್ಷಕರೇ ಯಾರು ಕ್ಯಾಶ್ಲೆ ಪೇಮೆಂಟ್ ಮಾಡವಲ್ರಿ, ಎಲ್ಲ ಡಿಜಿಟಲಿನ ಪೇಮೆಂಟ್ ಮಾಡತ್ತಾರ. ಅನಾನ ವೀಕ್ಷಕರೇ ಫಿನ್ಟೆಕ್ ಕಂಪ್ನಿಗಳ್ಗೆ ಭಾಳ ಲಾಭ ಆಗೋ ಚಾನ್ಸಸ್ ಐತಿ. ಮತ್ತೇನ್ರಿ ವೀಕ್ಷಕರೇ, ಈಗ ಬಿಟ್ಕಾಯಿನ್ ನೋಡಿರ್ಬೋದು ನೀವು, $1 ಲಕ್ಷ ತಲುಪಿತ ಬಿಟ್ಕಾಯಿನು ವೀಕ್ಷಕರೇ ಅಷ್ಟು ಏರೈತಿ. ಈಗ ಬಿಟ್ಕಾಯಿನು ಲೀಗಲಿ ಆಗತೈತಿ ಎಲ್ಲ ಕಡೆ, ನೀವು ನೋಡಿರ್ಬೋದು, ಎಲ್ಲರೂ ಅಕ್ಸೆಪ್ಟ್ ಮಾಡತ್ತಾರ ದೊಡ್ಡ ದೊಡ್ಡ ಕಂಪ್ನಿಗಳು. ಅನಾನ ವೀಕ್ಷಕರೇ, ತಪ್ಪೇನ್ರಿ ಬಿಟ್ಕಾಯಿನನ್ನು ಲೀಗಲಿ ಆತ ಎಲ್ಲರೂ ಅಕ್ಸೆಪ್ಟ್ ಮಾಡತ್ತಾರ ಅಂತಂದ್ರೆ ಅದಕ್ಕೂ ಮೇನ ಫಿನ್ಟೆಕ್ ಟೆಕ್ನಾಲಜಿನ ಬೇಕಾಗ್ತೈತಿ. ಅನಾನ ನಿಮ್ಮ ಕಡೆ ಯಾವಾಗೂ ಫಿನ್ಟೆಕ್ದ ಸೆಕ್ಟರ್ದ ಯಾವುದೇ ಸ್ಟಾಕ್ ಇದ್ದೇ ಇರಬೇಕು. ಫಿನ್ಟೆಕ್ ವೀಕ್ಷಕರೇ ಬೇಕಾ ಬೇಕು ಈಗಿನ ಕಾಲ್ನಾಗ, ಯಾಕಂದ್ರೆ ಇದು ಟೆಕ್ನಾಲಜಿದ ಕಾಲ ಐತಿ.
ಅನಾನ ವೀಕ್ಷಕರೇ, ಫಿನ್ ಟೆಕ್ನಾಗ ಯಾವ ಯಾವ ಸೆಕ್ಟರ್ನಾಗ ಕೆಲಸ ಮಾಡೋ ಕಂಪ್ನಿಗಳು ಇದಾವೆ, ಇವು 2025ರನಾಗ ಅಷ್ಟೇ ಇಲ್ಲ ವೀಕ್ಷಕರೇ, ಇನ್ನು ಮ್ಯಾಗಿನ ಫ್ಯೂಚರ್ನಾಗ ಇವು ಕಂಪ್ನಿಗಳನ್ನು ಗ್ರೋ ಆಗೇ ಆಗ್ತಾವ. ತಿಳಿತ್ರಿ ವೀಕ್ಷಕರೇ? ವೀಕ್ಷಕರೇ, ಇವ ಇದ್ದು ಐದು ಇಂಪಾರ್ಟೆಂಟ್ ಸೆಕ್ಟರ್ಗಳ 2025ರನಾಗ ಗ್ರೋ ಆಗ್ತಾವಂತ ನನಗನ್ನಿಸ್ತೈತಿ. 2025ರನಾಗನೇ ಇಲ್ಲ ವೀಕ್ಷಕರೇ, ಇಲ್ಲಿಂದ 5ರಿಂದ 10 20 ವರ್ಷನೂ ಈಗ ಗ್ರೋ ಆಗ್ತಾವಂತ ನನಗನ್ನಿಸ್ತೈತಿ. ಇವೆಲ್ಲ ಸೆಕ್ಟರ್ ಬಗ್ಗೆ ನಿಮಗೇನು ಅನಿಸ್ತೈತೆ ಅಂತ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಮತ್ತು ನಿಮಗೆ ಯಾವುದೇ ಸೆಕ್ಟರ್ 5ರಿಂದ 10 ವರ್ಷನಾಗ ಭಾಳ ಗ್ರೋತ್ ತೋರಿಸ್ತೈತೆ ಅಂತ ನಿಮಗೆ ಯಾವುದೇ ಗುರ್ತಿದ್ರೆ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಈ ವಿಡಿಯೋ ಚಲೋ ಅನ್ಸೋಡ್ ಲೈಕ್ ಮಾಡಿರಿ. ಮತ್ತು ವೀಕ್ಷಕರೇ, ನಾ SEBI registered financial adviser ಇಲ್ಲ. ನಾನು ಈ ಅಡ್ವೈಸರ್ನ ತೊಗೊಂಡು ನೀವು ಹೂಡಿಕೆ ಮಾಡೋಕ್ಕಿಂತ ಮೊದಲು ನಿಮ್ಮ ಸ್ವಂತ ರಿಸರ್ಚ್ ಮಾಡಿ ಹೂಡಿಕೆಯನ್ನು ಮಾಡಿರಿ. ತಿಳಿದ್ರಿ ವೀಕ್ಷಕರೇ? ವೀಕ್ಷಕರೇ, ಇಷ್ಟೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸೋಡ್ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕಂಟೆಂಟ್ನ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.